ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಿರುಪಮಾನ
ಚಿಂತಲಪಲ್ಲಿ ವೆಂಕಟರಾವ್.
ನಿರುಪಮಾನ
ಕರ್ನಾಟಕದ ಸಂಗೀತ ವಿದ್ವಾಂಸರ ಪರಂಪರೆಯನ್ನ ಗಮನಿಸುವಾಗ ಕಂಡುಬರುವ ಮಹಾನ್ ವಿದ್ವಾಂಸರು ಚಿಂತಲಪಲ್ಲಿ ವೆಂಕಟರಾಯರು. ಸೌಜನ್ಯ ಸರಳತೆಯ ಮೂರ್ತಿ. ಅವರು ದೇವರ ನಾಮಗಳನ್ನ ಹಾಡುತ್ತಿದ್ರೆ ಗಂಟೆಗಟ್ಟಲೆ ಅಭಿಮಾನಿಗಳು ಕೇಳುತ್ತಿದ್ರು. ಶಿಷ್ಯಂದಿರನ್ನು ಬೆಳೆಸಿದರು. ಸಂಗೀತದಲ್ಲಿ ಅಗ್ರಸ್ಥಾನದಲ್ಲಿ ಇದ್ದವರು ಚಿಂತಲಪಲ್ಲಿ ವೆಂಕಟರಾವ್ ಅವರು. ಚಿಂತಲಪಲ್ಲಿ ಎಂದೇ ಖ್ಯಾತರು.
ರಾಗ ಮನೋಧರ್ಮದಿಂದ ರಾಗ ಹಾಡಿಕೊಂಡು ಜನಗಳು ಅನೇಕ ಜನಗಳ ಸಂತೋಷ ಪಡಿಸ್ತಕ್ಕಂತ ಕಾಲವಾಗಿತ್ತು ಆವಾಗ. ರಾಗಕ್ಕೆ ಹೆಚ್ಚು ಪ್ರಾಶಸ್ತ್ಯ ಇತ್ತು. ರಾಗದಿಂದಲೇ ಜನಗಳು ಆನಂದ ಪಡಬೇಕಾಗಿದೆ ನನ್ನ ಅಭಿಪ್ರಾಯ. ಒಂದು ಆಧಾರ ಸ್ವರವನ್ನು ರಾಗದಲ್ಲಿ ಇಟ್ಟುಕೊಂಡು ಮತ್ತೊಂದು ಸ್ವರಕ್ಕನ್ನು ಅದು ಲಯಿಸಿ ಮನಸ್ಸು ಲಯಿಸಿ, ಸುತ್ತಿಯಲ್ಲಿ ಮನಸ್ಸು ಲಯಿಸಿ, ಒಂದೊಂದು ಸ್ವರದಲ್ಲಿ ಮನಸ್ಸು ಲಯಿಸಿ ರಾಗ ವಿಸ್ತಾರ ಮಾಡುವ ಪದ್ಧತಿ ಅವಾಗಿತ್ತು. ಹಾಗೆ ಕೇಳ್ತಾ ಇದ್ದು ಜನಗಳು. ಕಾಂಬೋರಿ, ಕೇದಾರಗೌಡ ಇವೆಲ್ಲ ನಮ್ಮ ಪಟ್ಟಾಚಾರ್ಯರು, ಕರೂರು ರಾಮಸ್ವಾಮಿನವರು, ಶಂಕರಾಭರಣ ಶಂಕರಪಿಳ್ಳೆ ಅಂತಿದ್ದ ಅವನ ಕಾಲದಲ್ಲಿ ಬರೀ ಶಂಕರಾಭರಣ ನಂದೇ ನಾನೇ ಹಾಡ್ಬೇಕು ಎಂಬುದು. ಕರೂರು ರಾಮಸ್ವಾಮಿನವರು ಕಾಂಬೋದಿ, ಈ ನಮ್ಮ ಹನುಮಂತ ಕಾಂಬೋದಿ ಹಾಡೋದು. ಈಗ ಅವಾಗ ಇವರೆಲ್ಲ ಪ್ರಸಿದ್ಧಿ ಇದಕ್ಕಾಗಿ ಅವರು ಪ್ರಸಿದ್ಧಿ ಪುರುಷರು ಅಂತಲೇ ನಾ ಹೇಳ್ಬೋದು. ರಾಗ ಈ ರಾಗ ಅವರಲ್ಲಿ ಕೇಳಬೇಕು, ಮೀಸಲಾಗಿ ಇಟ್ಟಿರ್ಬೇಕು. ಭೈರವಿ, ಬ್ಯಾಗಡ ಇವೆಲ್ಲ ಕೆಂಪೇಗೌಡರು ಬಹಳ ಚೆನ್ನಾಗಿ ಹಾಡ್ತಾ ಇದ್ರು. ನಾವು ಕೇಳಿ ಆವಾಗ ಮೆರುಗುಲು ಸ್ವರ ಹಾಡೋದಿಲ್ಲ, ಬರೀ ಕೀರ್ತನೆ ರಾಗ ಹಾಡಿ, ಕೀರ್ತನೆ ಹಾಡಿ ಮತ್ತೆ ಸರಿ ಲಯಿಸ್ಕೊಂಡು ಮನಸ್ಸು ಚೆನ್ನಾಗಿ ಆ ಭಾವನೆಯಿಂದ ಹಾಡೋ ಪದ್ಧತಿ ಇತ್ತು. ಭಾವ ಬೇಕು ಅದಕ್ಕೆ. ಮಿಕ್ಕಿನಾಡಿ ಮಿಕ್ಕಿ ಪದವಿ ಗಿದ್ವಿ ಆದಾಗ ಅವಾಗ ಕಾರ್ದೆ ಗಿರ್ಬೇಕು, ನೆರಳು ಗಿರುಗಳು ಮಾಡಿಕೊಂಡು ಅದಕ್ಕೆ ಬೇಕಾದ ಕೆಲಸ ಮಾಡ್ತೀವಿ. ಕೀರ್ತನೆ ಅಷ್ಟೆಲ್ಲ ಮಾಡ್ತಾ ಇರಲಿಲ್ಲ. ತಾನ ಹಾಡೋ ಕಾಲಕ್ಕೆ ಮೊದಲು ಕಾಲದಲ್ಲಿ ಹಾಡಿ, ಆಮೇಲೆ ಮಧ್ಯಮ ಕಾಲ ಹಾಡಿ, ಮಧ್ಯಮ ಕಾಲವಲ್ಲ, ಆಮೇಲೆ ಕಾಲ ಮೂರನೇ ಕಾಲ ಹಾಡಿ, ಆಮೇಲೆ ಒಂದು ಕಾಲ ಇಟ್ಕೊಂಡು ಚೆನ್ನಾಗಿ ಗತಿಯಿಂದ ಹಾಡಿಕೊಂಡು ಅದಕ್ಕೊಂದು ಗತಿ ಇಟ್ಕೊಂಡು ಆ ತಾನವನ್ನು ಹಾಡೋ ಪದ್ಧತಿ. ಆ ತಾನದಿಗೆ ಶಬ್ದಗಳನ್ನು ಅನಂತ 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 ಆನಂದ ಆನಂದ ಈ ಶಬ್ದಗಳು ವಿಪರೀತವಾಗಿದ್ದು ವಿಪರೀತವಾಗಿ ಹಾಡೋ ಪದ್ಧತಿ ಇತ್ತು. ನಮ್ಮ ನಕಾರಪತಿ ಶೇಷನವರಿದ್ದು, ನಮ್ಮ ಕರೂರು ರಾಮಸ್ವಾಮಿನವರು, ನಮ್ಮ ಹನುಮಂತಾಚಾರ್ಯವರು, ಈ ನಮ್ಮ ಪದವಿ ಶೇಷನವರು, ಇವೆಲ್ಲ ತಾನ ಹಾಡೋ ಪದ್ಧತಿಗಳು ಹೀಗಿತ್ತು. ಅವಾಗ ಭಾವಕ್ಕೆ ಹೆಚ್ಚು ಪ್ರಾಶಸ್ತ್ಯ ಇರಬೇಕು, ಲಯ ಬಿಡಬಾರ್ದು. ಮುಖ್ಯವಾದ ಸಂಗೀತಕ್ಕೆ ಬೇಕಾದ ಭಾವ, ಭಾವಕ್ಕೆ ಬೇಕಾದ ಸಾಹಿತ್ಯವನ್ನು ಪಾಲನೆ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಆ ಸಾಹಿತ್ಯವನ್ನು ಪಾಲನೆ ಮಾಡಿಕೊಂಡು ಭಕ್ತಿಯಿಂದ ಭಾವದಿಂದ ಹಾಡಬೇಕು. ಸಾವಿರಾರು ಜನ 2000 ಜನ ಕೂತ್ಕೊಂಡು ನಾವು ಆಗಿನ ಕಾಲದೇ ಹಾಡಿತ್ತು. ಆಗಿನ ಸುತ್ತಿ ಹೇಗೆ ಅಂದ್ರೆ ತಂಬೂರಿ ಮ್ಯಾಲ ಕುದುರೆ ಬಂದಿರೋದು, ಅದನ್ನು ಎಳೆದು ಬಿಡೋದು. ಎಲ್ಲಿಗಂದ ಸುತ್ತಿ ಆ ಸುತ್ತಿ ಯಾವಾಗ ಆ ಟೈಮ್ ಅವತ್ತಿನ ದಿನಕ್ಕೆ ಶಾರೀರಿಕ ಯಾವ ಸುತ್ತಿ ಆ ಸುತ್ತಿ ಇಟ್ಕೊಂಡು ಹಾಡೋ ಪದ್ಧತಿ. ಮೈಕು ಇಲ್ಲ ಏನಿಲ್ಲ, ಸಾವಿರಾರು ಜನ ಕೇಳ್ತಾ ಇದ್ರು. ವಯಸ್ಸಾಗಿದೆ ನಾನು ಹಾಡಿ ಅಷ್ಟು ಚೆನ್ನಾಗಿತ್ತೋ ಇಲ್ವೋ ನಮ್ಗೆ ತಿಳಿದು.
ಸ್ವಲ್ಪ ಹಾಡಿ, ಸ್ವಲ್ಪ ಭೈರವಿ ಅಂತ ಹೇಳಿದ್ರಿ. ಆ ಭೈರವಿ ಕೊಂಚ ಆಗಿನ ಕಾಲದಲ್ಲಿ ಭೈರವಿ ಯಾವ ಮಟ್ಟದಲ್ಲಿ ಇತ್ತು ಅಂತ ಸ್ವಲ್ಪ ನಾವು ತಿಳ್ಕೊಳ್ಳೋಣ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.